ಎಲ್ಲರಿಗೂ 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಅರ್ಪಿಸುತ್ತಾ, Shri Gururaghavendra Seva Trust ರಿಜಿಸ್ಟರ್ ಇದರ ವತಿಯಿಂದ ನಡೆಯುತ್ತಿರುವಂತಹ ವಿಜೇತ ವಿಶೇಷ ಶಾಲೆಯಲ್ಲಿ ನಾವು 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣ ಕಾರ್ಯಕ್ರಮವನ್ನ ನೆರವೇರಿಸ್ತಾ ಇದ್ದೇವೆ.
ವಂದೇ ವಂದೇ ಆದರ್ ಹಿಂದ್, ಆದರ್ ಹಿಂದ್, ಆದರ್ ಹಿಂದ್.
9ನೇ ವರ್ಷದಲ್ಲಿ ನಾವು ಧ್ವಜಾರೋಹಣ ಕಾರ್ಯಕ್ರಮವನ್ನ, 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣ ಕಾರ್ಯಕ್ರಮವನ್ನ ಇವತ್ತು ಆಯೋಜಿಸಿದ್ದೇವೆ.
ಶಾಲೆಯ ವಿಜೇತವಾಗಿದೆ ಅಂತೇಳಿ. ಜೊತೆಗೆ ಕಾಂತಿ, ಅವರ ಹೆಸರೇ ಕಾಂತಿ, ಹಾಗೆ ಮಕ್ಕಳಲ್ಲಿ ಕಾಂತಿಯು ಖಂಡಿತವಾಗಿ ಇನ್ನಷ್ಟು ಹೆಚ್ಚು ಕಾಂತಿ ಬರಲಿ, ಮೂಡಿಸುವಲ್ಲಿ ಅವರ ಪ್ರಯತ್ನಕ್ಕೆ ಯಶಸ್ಸು ಆಗ್ತದೆ ಅಂತ ಈ ಸಂದರ್ಭ ಹೇಳ್ತೇನೆ.
ಎಲ್ಲ ಈ ಶಾಲೆಯ ಸಿಬ್ಬಂದಿಗಳಿಗೆ ಗೌರವಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ಈ ಶಾಲೆ ಇಷ್ಟೊಂದು ನಡಿಬೇಕಂತ ಹೇಳಿದ್ರೆ ಸಿಬ್ಬಂದಿ ಸಹಕಾರ. ಪ್ರತಿಯೊಂದು ಸಂಸ್ಥೆ ನಡೆಯುವಾಗ ಎಲ್ಲದರಲ್ಲೂ ಸಿಬ್ಬಂದಿಗಳು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಮಾತ್ರ ಆ ಸಂಸ್ಥೆ, ಯಾವುದೇ ಒಂದು ಸಂಸ್ಥೆ ಮುಂದುವರಿಸಲು ಸಾಧ್ಯ. ಹಾಗೆ ಸಿಬ್ಬಂದಿಗಳನ್ನು ಅಭಿನಂದಿಸುತ್ತಾ ಈ ಮುದ್ದು ಮಕ್ಕಳನ್ನು ಮೊದಲಾಗಿ
ವಿಜೇತ ವಿಶೇಷ ಶಾಲೆ ಕಳೆದ 9 ವರ್ಷಗಳಿಂದ ಬಹಳ ಯಶಸ್ವಿಯಾಗಿ ಎಲ್ಲ ದಾನಿಗಳ ಸಹಕಾರದಿಂದ ಈ ಶಾಲೆ ನಡೀತಾ ಇದೆ. ಕೇವಲ ಮಕ್ಕಳು, ಮುಖ್ಯವಾಗಿ ಸಿಬ್ಬಂದಿಗಳು, ನಮ್ಮ ಈಗಾಗಲೇ ಉಲ್ಲೇಖ ಮಾಡಿದಂತೆ ಸರಿಯಿದ್ದ ಮಕ್ಕಳನ್ನು, ಒಂದೆರಡು ಮಕ್ಕಳನ್ನ ನಾವು ಮನೆಯಲ್ಲಿ ನೋಡೋದು ಬಹಳ ಕಷ್ಟ. ಹಾಗಾಗಿ ಇಷ್ಟು ಮಕ್ಕಳನ್ನು ಈ ಸಿಬ್ಬಂದಿಗಳು ಈ ತರದ ಈ ದೇವರ ಮಕ್ಕಳನ್ನು ನೋಡೋದಂದ್ರೆ ಬಹಳ ಒಂದು ವಿಶೇಷವಾದಂತಹ ಸಾಧನೆ ಅಂತ ಹೇಳ್ಬೋದು. Dr. Kanthi harish ಅವರು ಹಾಗೂ ಹರೀಶ್ ಅವರ ಒಂದು ಒಳ್ಳೆಯ ಸಾಧನೆಯಿಂದ ಈ ಶಾಲೆ ಜಿಲ್ಲೆಯಲ್ಲಿ ಅಥವಾ ರಾಜ್ಯದಲ್ಲಿ ಒಂದು ಯಶಸ್ವಿ ಶಾಲೆಯಾಗಿ ನಿರ್ಮಾಣಗೊಳ್ತಾ ಇದೆ.
ರೀತಿ ನಮ್ಮ ಶಾಲಾ ಧನ್ಯವಾದಗಳು.